ಎರಡು ವರ್ಷ ಹಿಡ್ಕೊಂಡು.
ಏನ್ ಹೆಂಗಾದ್ರೆ ಕಟ್ಟಾಕ.
ಅವ್ನ್ ಮೊದ್ಲು ಮಾಡ್ದೆ.
ಮಳೆ ಮಾಡ್ಬಿಟ್ಟೆ ನಾನು.
ಯಜಮಾನ ನಮಸ್ಕಾರ.
ನಮಸ್ತೆ.
ನೀವು ಮಾತಾಡಿ ಜೋರಾಗಿ.
ಹ್ಞೂ, ನಮಸ್ತೆ.
ನಿಮ್ಮವ ಇವು?
ಹ್ಞೂ ಸ್ವಾಮಿ, ನಮ್ಮವೇನೆ.
ಸಾಕಿರವ ಕೊಂಡಿರವ?
ಕೊಂಡಿರೋ ಸ್ವಾಮಿ.
ಕೊಂಡಿದ್ರ?
ಹಾಂ.
ಎಷ್ಟು ಕೊಟ್ರಿ?
75,000 ಕೊಟ್ಟಿದ್ದೀನಿ.
75,000.
75,000 ರೂಪಾಯಿ ಕೊಟ್ಟಿದ್ದೀನಿ.
ಎಲ್ಲಿ ತಂದ್ರಿ?
ಸ್ವಾಮಿ, ಜಕ್ಕನಹಳ್ಳಿ ಇದು.
ಜಕ್ಕನಹಳ್ಳಿ ಊರಲ್ಲಿ ತಂದ್ರಿ?
ಹಾಂ.
ಅಲ್ಲೋ?
ಅಲ್ಲೇ ನಾಲ್ಕಲ್ಲು.
ನಾಲ್ಕಲ್ಲಾಗ್ಯವೆ.
ಹಾಂ, ನಾಲ್ಕಲ್ಲ ಅದು.
ಆರಂಭ ಮಾಡ್ಯಾವ?
ಹ್ಞೂ, ಆರಾಮ ಮಾಡಿ.
ವ್ಯವಸಾಯ ಎಲ್ಲ ಮಾಡವೆ?
ಹಾಂ.
ಎಷ್ಟು ವರ್ಷ ಆಯ್ತು ತಂದು?
ಏ, ಇನ್ನೂ ವರ್ಷನೂ ಆಗಿಲ್ಲ.
ಇನ್ನೂ ಒಂದು ವರ್ಷನೂ ಆಗಿಲ್ಲ.
ಇನ್ನು ಮಳೆಗಾಲದಾಗೆ ಈ ಸತಿ ತಂದಿದ್ದು.
ನಿಮ್ಮ ಹೆಸರು?
ಫೈರೋಜ್.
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 ಎಷ್ಟು ಕೊಟ್ರಿ?
75,000 ರೂಪಾಯಿ.
75,000 ಕೊಟ್ಟು ತಂದಿದ್ದಾರೆ ನೋಡಿ ಫೈರೋಜ್ ಅಂತ chikkathotlukere ಅವರು. ಇವ್ರು ಸುಮಾರು ವರ್ಷಗಳಿಂದ ಹಳ್ಳಿಕಾರ್ ತಳಿಗಳನ್ನೇ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಸರ್, ಇದು ನಿಮ್ದೇನಾ?
ಹಾಂ, ನಮ್ಮದೇ ಅದನ್ನು.
ಇದು ಹೋರಿಕರ?
ಇಲ್ಲ, ಎಣ್ಗಾರ ಅದನ್ನು.
ಹೆಣ್ಗರ.
ಎಣ್ಗಾರ ಅದನ್ನು.
ಎಷ್ಟು ವರ್ಷದ್ದು?
ಸ್ವಾಮಿ, ಯಾರು 2 ವರ್ಷದ್ದದು.
2 ವರ್ಷದ್ದು.
ಹಾಂ, ಇರೋದು 2.
ಇದು ಮನೇಲಿ ಹುಟ್ಟಿದ್ದು?
ಹ್ಞೂ, ಮನೇಲಿ ಹುಟ್ಟಿರೋದು. ಐ ಕಮ್ಮ ಕಡಮ ಹಿಮ.
ಎಲ್ಲ ಸಾಕ್ತಾನೆ.
ಸ್ವಲ್ಪ ಹೊಡಿತೀರಾ?
ಇನ್ನು ಸ್ವಲ್ಪ ತಗೊಬನ್ನಿ.
ಕಮ್ಮ.
ಇವಾಗ ಯಾರಾದ್ರೂ ಬಂದ್ಬಿಡ್ತಾರೆ ಇದನ್ನ ನೋಡಿ, ವಿಡಿಯೋ ನೋಡಿ ಕೊಳ್ಳಕ್ಕೆ.
ಕಮ್ಮ, ಅದೇನಿಲ್ಲ ಕಾ ಹಾಗೆ. ಆ ಆ ಗಾಡಿ ಬಿಟ್ಟು ಹೋಗ್ಲಿ. How ಹೌಪ್ಪ how I ಆ ಆ ಆ ಆ ಆ ಕ ಕ ಆ ಅಮ್ಮ ಆ ಆ ಆ ಆ ಆ ಆ ಆ.
ನಿನ್ನೊಳಗೆ ಚೆನ್ನಾಗಿ ಬೀಳ್ತವೆ, ಲಕ್ಕಪ್ಪರ ಒಂದ್ ಬಿಡಲ್ಲ ಕಪ್ಪವು.
ಹಾಂ.
ನಿನ್ನ ಒಳ 5 ಲಕ್ಷ ಬೀಳ್ತಾ ಇದ್ದಾವೆ. ಮಾರಾಣಿಕೆಗೆ ಅವರು ಬರೋಕೆ ಇನ್ನೂ
ನನ್ನ ಯಾವೇ ಆಗ್ಲಿ ದನ ಮಾತ್ರ ಹಿಂಗೆ ಸಾಕ್ತೀನಿ ನಾನು ಮಾತ್ರ. ಹ್ಞೂ, ನಾನು ಮಾತ್ರ ದನ ಇವರು ಹಿಡಿಯಕ್ಕಾಲ, ಅದು ರೂಢಿ ಇಲ್ವಲ್ರಿ.
ಹಿಡಿಯಲ್ಲಪ್ಪ ನಾನು.
ಈಗ ಅಣ್ಣ ನಿನ್ನ ದನ ನಾನು ಹಿಡಿಯಕ್ಕಾಗ್ತೈತಾ?
ಗಾಬ್ರಿ ಯಾವ್ರವಾದ್ರೆ ಅವ್ರು ಹಿಡ್ಕಂತಾರೆ.
ಅಣ್ಣ, ಇದು ಮನೇಲಿ ಇರೋದಾ?
ಹ್ಞೂ, ಮನೇಲಿ ಹುಟ್ಟಿರೋದೆ.
ಓಕೆ ಓಕೆ.
ಇದು ಮನೇಲಿ ಇರೋದು. ಏನು
ಅವ್ರ ಹೆಸರೇನು?
ಅವ್ರು ಕರೀಂ ಸಾಹೇಬ್ರು ಅಂತ.
ಒಂದು ವರ್ಷ? ಹಾ, ಕರೀಂ ಸಾಹೇಬ್ರದ್ದು.
ಕರೀಂ. ಹಾಂ, ಆಲೆ 3 ವರ್ಷದ ಕರ ಅದು. ಬರ್ರಿ.
ಇದು ಹೊಸ.
ನಾನು ಅವ್ರದ್ದೇ.
ಹ್ಞೂ, ಹಸು.
ಇದ್ರದ್ದೇನ ಕರ?
ಹ್ಞೂ ಹ್ಞೂ, ಇದ್ರದೇನೆ. ತಿರ್ಗಾ ನೋಡ್ರಿ, ಅದು ಹೋರಿಕರ ಇದೈತೆ ನೋಡೋದು.
ಹ್ಮ್.
ಇದಿಲಾಗೈತೆ.
ಇದೇನು ಈ ಜಾತಿ ಇದು ಸೇವನ್ ಕೊಡ್ಸೀವ್ರಿ?
ಹ್ಞೂ, ಇದಿಲಾಗೈತೆ, ಅದು ಇದೈತೆ ನೋಡಿ, ಅದೇ ಕರ ಹೋರಿಕರ.
ಹಾ. ಹ್ಮ್.
ಮೊನ್ನೆ ಆಯ್ತು, ಅಲ್ಲೇ ತಿಂಗಳಾಗೋಯ್ತು.
ಅದೇ ಅದೇ
ನಿಮ್ಮ ನಿಮ್ಮವ ಇವು?
ಹ್ಞೂ ಹ್ಞೂ
ಒಳ್ಳೆ ಜಾತಿ ತಳಿ ಅದು.
ಹ್ಞೂ, ಕರ ಎಣ್ಣೆಗಾರ ಐತಿದ್ರೆ ಇಲ್ಲ ಕಣ್ರಿ, ಹೋರಿ ಕರ.
ಹೆಣ್ಗರಲ್ವೇ?
ಕರೀಂ ಸಾಹೇಬ್ರು ಅಂತ, ಹುಸೇನ್ ಸಾಹೇಬ್ರು.
ಹ್ಞೂ, ಇದು ಕರೀಂ ಸಾಹೇಬ್ರದ್ದು, ಅದು ಹುಸೇನ್ ಸಾಹೇಬ್ರವು. ನಮ್ಮ ದನ ಮಾತ್ರ ಯಾವೂ ಕಳ್ದಿಲ್ಲ ಕಣ್ರಿ. ಅವಾಗ್ಲಿಂದನೂ ಅಷ್ಟೇ ನಾವು ಮಾತ್ರ.
ಇದೇ ಕಣ್ರಿ ನಿಮ್ಮ ನಿಯತ್ತು, ಇದೇ ನಿಯತ್ತು ನಿನ್ ಕಾಪಾಡ್ತಿರೋದು ಇದು.
ನಾನು ದನಿನ್ ಮಾಡ್ತೀನಲ್ಲ. ಏ ಅಲ್ಲ ಅಲ್ಲ, ನಾನು ದನಿನ್ ಮಾಡ್ತೀನಲ್ಲ, ಅಲ್ಲ, ನಾನು ತಿನ್ನಲ್ಲ.
ತಿನ್ನೋದಲ್ಲ, ನಿನ್ನ ನೀನ್ ಎಷ್ಟು ಅವು ಉಪ್ಪು ಅಂತವೋ ನಿನ್ನ ಹಂಗ್ ಕಾಪಾಡ್ತಾ ಇದ್ದಾವೆ.
ನಾನು ನಾನು ಅವ್ರ ತಿನ್ನಲ್ಲ, ನಾನು ತಿನ್ನಲ್ಲ.
ಸುಳ್ಳು ಹೇಳೋದಲ್ಲ. ದನ ಮಾತ್ರ ನಾ ಈ ಜೀವಾದಿ ಹೆಣ್ಣು ನಿನ್ನ ಕಾಪಾಡ್ದಂಗೆ.
ಏ ಆಲೆ ಸ್ವಾಮಿ, ಆಲೆ 3-4 ವರ್ಷ, 5 ವರ್ಷ ಅನ್ಕೊಳ್ಳಿ ಸ್ವಾಮಿ ಅವು.
5-6 ವರ್ಷದಿಂದ
ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ. ಯಾಕಂದ್ರೆ ಈ ತಿರ್ಗಾ, ಯಾಕಂದ್ರೆ ಕರುಗಳಿಗೆ ಬೇರೆ ಹುಟ್ಟೆ ತಿರ್ಗಾ.
ಓಸ ಆಗ್ಬೇಕಾದ್ರೆ
ಅವು ಆಲೆ ಬ್ಯಾಸ್ಗೆಗೆ ಇದಿರವು ಅನೇಕ ಕರುಗಳು.
ಅದೇ ಅದೇ ಅದೇ.
ಆಲೆ ಇವು ಲೆಕ್ಕ ಹಾಕೊಳ್ಬೇಕಲ್ಲ ನಾವು.
ಹ್ಞೂ, ಅದೇ ಅದೇ ಅವ್ನ್ ಮಾರಕ್ಕೆ ಹೋಗಿಲ್ಲ.
4 ವರ್ಷ 5 ವರ್ಷ ಆಗೈತಿ ಇವಕ್ಕೆ. ಇಲ್ಲ, ನಾವು ಸಿದ್ಧಗಂಗಿಗೆ ಹೊಡೆದಿದ್ರೆ ಆ ಸತಿ ಬ್ಯಾಸ್ಗೆನಾಗೆ 40ಕ್ಕೆ ಕೇಳಿದ್ರೆ ಅದಕ್ಕೆ ವಾಪಸ್ ಹೊಡ್ಕೊಂಬಂದ್ಬಿಟ್ಟು ಕೊಡಲಿಲ್ಲ, ಕೊಡಲ್ಲ ಅಂತ.
ಹ್ಮ್.
ತಿರ್ಗಾ 50ಕ್ಕೆ ಬಂದಿದ್ರು, ಕೊಡಲ್ಲ ಅಂದ್ರು.
ಹ್ಮ್.
ನಾನು 70 ಅಣ್ಣ, 75,000 ಅಣ್ಣ ನಾವು ನಾನು ಕೊಟ್ಟಿರೋವು.
ನಾಟಿ ಹೂವು ಒಳ್ಳೆ ಇಲ್ಲ, ನಿನ್ನವು ಒಳ್ಳೆ ರೇಟ್ ಹೋಗ್ತವೆ, ನಿನ್ನ ಒಳ್ಳೆ ರೇಟ್ ಹೋಗ್ತವೆ.
ನಾನು ಮಾತ್ರ ಇರೋದ್ರ ಬಗ್ಗೆ ಯಾಕೆ ಸುಳ್ಳು ಪಳ್ಳು ಹೇಳೋ ಏನಿಲ್ಲ. ನಿನ್ನಂತರ ತಾಯಿ ನಾವು, ನೀವು ಲಿಂಗಾಯತರುಗಳು, ಅವರು ಒಕ್ಲೀರು ತಂದಿರೋದು ನಾನು. ಅಲ್ಲಿ ಎಳ್ನೀರು ಕುಯ್ಸ್ತೀನಲ್ಲ ನಾನು ತೋಟ, ನನಗೆ ದನ ಮಾರಿದ್ನಲ್ಲ, ನಿನ್ನಂತರಲ್ಲಿ ಪರಿಚಯ ನನಗೆ.
ಅದೇ
ಏಯ್ ಒಂದು ದನ ನೋಡ ಚೆನ್ನಾಗಿರೋ ಸಾದ ಅಂದೆ. ನಮ್ಮ ಹೆಂಗಸ್ರು ಕಟ್ಟಾಕ್ಬಿಡ್ತಾರೆ ಒಳಿಕೆ. ನಾನು ಇಲ್ಲಿದ್ರು ನಾನು ಎಲ್ಲ ಹೊರಗಡೆ ಹೋದ್ರೆ ಎಳ್ನೀರು ಕುಯ್ಯಾಕೆ
ನಿಜ.
ಇದನ್ನು ಕೂಡ ಮಾರಾಟಕ್ಕೆ ಇಟ್ಟಿದ್ದಾರೆ, ಬೇಕಾದರೂ ಸಂಪರ್ಕ ಮಾಡಬಹುದು. ಏನಾದ್ರು ರೇಟ್ ಹೇಳ್ತಾ ಇದ್ರ?
ಅವರಪ್ಪ ಹೇಳೋದು.
ಅವರ ಅಪ್ಪಾರು.
ಗೊತ್ತಿಲ್ಲ ನಿಮ್ಗೆ.
ಅವರ 60-70 ಹೇಳ್ತಾ ಇದಾರಂತೆ.
ಜಾತಿಯಿಂದ ವಾಪಸ್ ಬಂದಿದ್ರು.
ಅದು ಬರ್ಲಿ ಬಿಡ್ಲಿ, ಅದನ್ನೆಲ್ಲ ಹೇಳ್ಬಾರ್ದು. ಒಂದ್ 70 ಹೇಳ್ತಾರ ಕಣಂತ ಹೇಳ್ತಾರಂತಪ್ಪ.
ಸಣ್ಣಿತ್ತು ಅವಾಗ.
ಹ್ಮ್.
ನಾನು 75,000 ಕೊಟ್ಟು ತಂದಿದ್ದು.
ಬರ್ತಾರಣ್ಣ, ನಮ್ಮ ಮಾವ ಬರ್ತಾರೆ, ಇಟ್ಕೊಂತಾರ ಸುಮ್ನಿರಿ.
ಎಲ್ಲೊಂದು ಹಸು ಇದೆ.
ಗೊತ್ತ ನೋಡಿ, ಅಲ್ಲಿ ಹಿಡ್ಕೊಂತಾರೆ.
ಯೋ, ಎಲ್ಲಿಗೋಯ್ದೆ ನೀನು?
ಎಲ್ಲ ಹಿಡ್ಕೊಂಡು ಹೋಗ್ಬಿಡ್ತಾರಂತ.
ಯಜಮಾನ, ನಿಮ್ಮವ್ರು ಯಾವೂರು?
ದೊಡ್ಡ ಸ್ವಾಮಿ.
chikkathotlukere.
ಹಾಂ, ಇದೆ ಸ್ವಾಮಿ.
ಇವು ಹಸುಗಳು
ಹ್ಞೂ.
ಎಷ್ಟು ವರ್ಷದಿಂದ ಸಾಕಾಣಿಕೆ ಮಾಡ್ತಿದ್ರ?
ಆಲ ಒಂದು 60-70 ವರ್ಷದಿಂದ ಸ್ವಾಮಿ ಇದು.
60-70 ವರ್ಷದಿಂದ ನಿಮ್ ತಾತನ ಕಾಲದಿಂದ ಮುತ್ತಾತನ ಕಾಲದಿಂದ ಸಾಕಾಣಿಕೆ ಮಾಡ್ತಿದ್ರ.
ಹಾಂ ಹಾಂ ಹಾಂ. ಹಾಂ.
ನಿಮ್ಮ ಹೆಸರು?
ನಮ್ಮ ಹೆಸರು ಕರೀಂ ಸಾಹೇಬರು.
ಕರೀಂ ಸಾಹೇಬ್ರು.
ಹ್ಞೂ.
ಅಲ್ಲೂ ಎಷ್ಟು ಮಾಡವೆ?
ಅದು ಆಲೇದು ಬಾಯಿ ಕುಡಿ ಸಾರ್ ಇದು ಅಲ್ಲ.
ನಾಲ್ಕು ಕೂಡವೆ.
ಹ್ಞೂ.
ಶುದ್ಧ ಹಳ್ಳಿಕಾರ್ ತಳಿಗಳನ್ನು ಸಾಕಾಣಿಕೆ ಮಾಡ್ತಿದ್ರ.
ಹ್ಞೂ.
ಹಳ್ಳಿಕಾರ್ ಪ್ರೇಮಿಗಳು ನೀವು.
ಹ್ಞೂ.
ಬೆಳಗ್ಗೆ ರೈತರು.
ರೈತರು ವ್ಯವಸಾಯಕ್ಕೂ ಉಪಯೋಗಿಸ್ಕೊಳ್ತೀರಾ, ಹಾಲನ್ನು ಕರ್ಕೊಂತೀರಾ.
ಹಾಂ ಹಾಂ ಹ್ಞೂ.
ಅವು ನಿಮ್ಮವ?
ಹ್ಞೂ, ನಮ್ಮ ಅಣ್ಣಾರು ಅವನು.
ನಿಮ್ಮ ಅಣ್ಣರವು ಹೋರಿಗಳು.
ಹ್ಞೂ, ಹುಸೇನ್ ಸಾಹೇಬರು. ಹ್ಞೂ, ಹೋರಿಗಳದೆಲ್ಲ ಪೂರ್ತಿ ಅವರವೇ, ನಮ್ಮ ಅಣ್ಣಾರವೇ.
ಹಾ ಹಾ.
ಹ್ಞೂ ಹ್ಞೂ, ನಮ್ಮ ಅಣ್ಣವು.
ಹುಷನ್ನವೇ ಅವು? ಅದೇನಾ?
ಎಣ್ಗಾರ್ಗಳು ಕೊಟ್ಬಿಟ್ರು, ಒಂದ್ ಜೊತೆ ಇದ್ವು.
ಹ್ಞೂ, ಅದೇ ಓರಿಕರ ಯಾಕಿತಲ್ಲೋ?
ಹ್ಞೂ, ಗುಂಡ್ಗಾಲ್ ಹೋಗಿದ್ದೆ, ಜಾಗ ಮುಸಿದ್ದು ಬರೀ ಕೊಡಿಸ್ದೆ, ಸಟ್ಟಾಗಲಿಲ್ಲ. ಆಮೆಂಟ ಶಿವಣಿಗಳು ಬಿಟ್ಟು ಇದು ಇದು ಇಲ್ಲ ಆಗಿತ್ತು ಇದು.
ಹಸುಗಳು ಮಾರಾಟಕ್ಕೆ ಇಟ್ಟಿದ್ರ?
ಇಲ್ಲ ಸ್ವಾಮಿ,
ಮಾರಲ್ಲ.
ನಂಗೆ ಆರಂಭಿಕ್ ಬೇಕಲ್ಲ, ನಾವು ಮಾರಲ್ಲ ಸ್ವಾಮಿ.
ಹಾ ಹಾ. ಇವು ಮನೇಲಿ ಹುಟ್ಟಿರವ ಸಾಕಿ ತಂದಿರವ?
ಎಲ್ಲ ಮನೆಯಲ್ಲೇ ಸರ್, ಎಲ್ಲ ಮನೆಯಲ್ಲಿ.
ಮನೇಲಿ ಹುಟ್ಟಿರವು. ಹಾ ಹಾ.
ಯಾರೋ ನಿಮ್ಮದು ಒಂದು ಪಾಳಿ ಕೊಟ್ಟಿದ್ರು, ಮೇಯಿಸ್ತೀವಿ.
ಹಾ ಹಾ ಹಾ
ನಾವಂದ್ರೆ ನಟರಾಜು ಅವ್ರು ಕೊಟ್ಟಿದ್ದು, ಅದರಿಂದ ಜೀವನ ಹಾಕೊಂಡು ಅಲ್ಲೇ ರಾಮೇಲೆ ಕಟ್ಟಿವಿ, ಅಲ್ಲೇ ಬರೀವೆ, ದಿನ ಕೆಲಸ ಬರುವ ಹೋಗಿವಿ.
ಹಾ.
ಇವ್ರಿಗೆ ಗೊತ್ತು.
ಮಾರಿಗೆ ಮನೆ ಕಟ್ಟಿದ್ರು.
ಅಲ್ಲ, ವಿಡಿಯೋ ಮಾಡೋದು.
ಅಕ್ಕ ನಿಮ್ಮವೇನಕ್ಕ?
ಹೋಗ್ರಿ, ನೀ ಹತ್ತೇಳಿ ಅಂತ ಎಲ್ಲ. ಏನಿಲ್ಲ ಕೈ.
ಇಟ್ಕೊಳ್ಳಿ, ಇಟ್ಕೊಳ್ಳಿ. ಅಕ್ಕ ನಿಮ್ಮವ ಎಲ್ಲಿ ತಗೊಂಬಂದ್ರಿ?
ಹ್ಞೂನಣ್ಣ, ನಮ್ಮವೇ. ನಾವು ಮಧುಗಿರಿ ಜಾತ್ರೆಗೆ.
ಮಧುಗಿರಿಲಿ ತಂದ್ರ ಜಾತ್ರೆಯಲ್ಲಿ?
ಹ್ಞೂ ಹ್ಞೂ, ಜಾತ್ರೆಯಲ್ಲಿ.
ಅಲ್ಲ, ಎಷ್ಟು ವರ್ಷ ಆಯ್ತು?
ಇನ್ನೂ ವರ್ಷ ಆಗಿಲ್ವಲ್ಲಣ್ಣ, ಜಾತ್ರೆ ಬಂದ್ರೆ ವರ್ಷ.
ನೀವು ಹೋದ ಜಾತ್ರೆಯಲ್ಲಿ?
ಹ್ಞೂ, ಮೊನ್ನೆ ಜಾತ್ರೆಯಲ್ಲಿ. ಹ್ಞೂ ಹ್ಞೂ, ಹೋರಿಗಳು.
ಹೋರಿಗಳ ಇವ? ಅಲ್ಲೂ
ಅಲ್ಲೂ ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲಾಗಿವೆ.
ಹ್ಞೂ.
ಬೆಳೆ ಒಂದ್ ಜೊತೆ ಇದ್ರು ಇದ್ವಲ್ಲ, ಅವು ಮಾರಿದ್ರ?
ಅವು ಮಾರಿ ಮಧುಗಿರಿ ಜಾತ್ರೆಗೆ ಮಾರಿ ಇವನ್ ತಗೊಂಬಂದ್ವಿ.
ಹಾ. ಅವೆಷ್ಟು ಕೊಟ್ರಿ?
ಅವು 1 ಲಕ್ಷ ಕೊಟ್ರು.
1 ಲಕ್ಷಕ್ಕೆ.
ಹ್ಞೂ.
ಇವು ಆರಂಭ ಎಲ್ಲ ಮಾಡವೆ?
ಯಾವಣ್ಣ, ಈ ವರ್ಷ ಎಲ್ಲ ನಾವು ಆರಂಭ ಇದ್ರಾಗೆ ಮಾಡಿರೋದು.
ಇದರಲ್ಲೇ ಆರಂಭ ಮಾಡಿದ್ರ?
ಹ್ಞೂ, ಮಾಡಿದ್ವಿ.
ವ್ಯವಸಾಯ ಎಲ್ಲವ?
ಹ್ಮ್.
ಮೊದ್ಲಿಂದಲೂ ಕಟ್ತಾ ಇದಾರೆ ಇವ್ರು.
ಹ್ಮ್, ನಾವು ಹೋರಿ ಬಿಟ್ಟೇ ಇಲ್ಲ, ಇನ್ನ ಕಟ್ತಾನೆ ಇದೀವಿ. ನಮ್ಗೆ ಹೋರಿ ಬೇಕೇ ಬೇಕು.
ಅಕ್ಕ, ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮವ್ವ, ಹನುಮವ್ವ.
ಹನುಮವ್ವ ಅಂತ.
ಹ್ಮ್.
chikkathotlukere ಹನುಮವ್ವ ಇವರು ಹೋರಿಗಳನ್ನ ಕಟ್ಟಿದ್ದಾರೆ ನೋಡಿ.
ಹಾ.
ನಾಲ್ಕಲ್ಲಾಗಿದೆ.
ಹ್ಮ್.
ಅಕ್ಕ, ಇವನ್ನ ಎಷ್ಟು ಕೊಂಡು ತಗೊಂಬಂದಿದ್ದು?
ಇವು 1,10,000ಕ್ಕೆ ತಗೊಂಡು.
1,10,000 ತಗೊಂಬಂದ್ರ?
ಹಾ.
ಹಸುಗಳು ಎಷ್ಟಾವಕ್ಕ?
ಅಯ್ಯೋ, ಹೊಸ ನೋಡ್ರಿ, ಅಲ್ಲಿರೋವು ಇಲ್ಲಿರೋವು ಎಲ್ಲ ಇವೆ. ನಮ್ಮ ಎಂಟ ಒಂದ್ ಒಂಬತ್ತೇನೋ ಕರು ಎಲ್ಲ ಸೇರಿ.
ಎಲ್ಲ ಎಂಟಲ್ರಿ.
ಹ್ಮ್.
ಇಲ್ಲ, ಕರುಗಳು?
ಹ್ಞೂ, ಇನ್ನ ಕರ ಹಸು.
ಇವು ಕರುಗಳು.
ಹ್ಮ್.
ಎಲ್ಲ ಮನೇಲಿ ಹುಡ್ತಾವ, ತಗೊಂಬಂದಿರವ?
ಏ, ತಗೊಂಬಂದಿರವು ಅಷ್ಟು ಮನೆಗೆ ಹುಟ್ಟಿರೋ ಇವು, ಅವ್ ತಗೊಂಬಂದಿರವು.
ಫಸ್ಟ್ ತಗೊಂಬಂದಿದ್ರ ಅವತ್ತು ಮನೇಲಿ ಇರ್ತವೆ.
ಹ್ಮ್.
ಇವು ಜರ್ಸಿ.
ಹ್ಮ್.
ಇದು HF. ಎಷ್ಟು ವರ್ಷದಿಂದ ಸಾಕಾಣಿಕೆ ಮಾಡ್ತಿದ್ರ?
ನಾವು ಅಲ್ಲೇ ಒಂದ್ 30 ವರ್ಷದಿಂದಲೂ ಕಟ್ಟಿದ್ದೀವಿ.
30 ವರ್ಷದಿಂದ.
ಹ್ಮ್.
ಹ್ಮ್ ಹ್ಮ್.
ಅವ್ರ ಮಾವರ ಕಾಲದಿಂದಲೂ.
ನಮ್ಮ ಮಾವರ ಕಾಲದಿಂದ ಕಟ್ತಾ ಇದ್ವಿ.
ಮಾವರ ಕಾಲದಿಂದ ಸಾಕಾಣಿಕೆ ಮಾಡ್ತಾ ಇದ್ರು.
ನಾವ್ ಚಿಕ್ಕ ವಯಸ್ಸಿಂದಲೂ ಅವ್ರ ಹೋರಿಗಳೇ, ಹೋರಿ ಹಸು ಇದ್ದೇ.
ಹಾ. ಕರಿಯ ಹಸುಗಳು ಯಾವ ಇಲ್ವಾ?
ಕರಿ ಹಸು ಎರಡಿದಾವಲ್ಲ.
ಎರಡಿದಾವೆ. ಎಷ್ಟು ಬರ್ತಾವ ಹಾಲು?
ಹ್ಮ್. ಹಾಲು 3 ಲೀಟ್ರು 2 ಲೀಟ್ರು ಬರ್ತೈತಿ.
ಅಷ್ಟೇ ಮನೆಗೆ ಹಾಕ್ತೀವಿ.
ಹಾ, ಹಾಲೇ ತುಂಬ. ಹ್ಮ್, ಮನೆಗೆ ಹಾಕ್ತಿವಿ.
ಹ್ಮ್ ಹ್ಮ್.
ಮನೆಗೆ ಕಣಪ್ಪ ಕುಟುಂಬ ಜಾಸ್ತಿ.
ಹ್ಮ್ ಹ್ಮ್.
ನೀರು ಗೊತ್ತಿಲ್ಲ ಕುಟುಂಬ.
ಹ್ಮ್. ಇದು ಕರು ಓರಿ ಕರುನ?
ಇಲ್ಲಣ್ಣ, ಹೆಣ್ಗರ.
ಗಂಡ.
ಹೆಣ್ಗರ ಇನ್ನ 4 ತಿಂಗಳು ಆಯ್ತು ಅಷ್ಟೇ. ದನ ಜಾಸ್ತಿ ಅದಾವೆ.